ಬೆಂಗಳೂರಿನ ಚಾಮರಾಜಪೇಟೆಯ ಪಶು ಆಸ್ಪತ್ರೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಭೇಟಿ ನೀಡಿದ್ರು. ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸಲಾಗ್ತಾ ಇದೆ ಈ ಘಟನೆಯಲ್ಲಿ ಗಾಯಗೊಂಡಿರುವ ಹಸುಗಳಿಗೆ. ಹಸುವಿನ ಮಾಲೀಕ ಕರ್ಣನ ಜೊತೆಯಲ್ಲಿ ಮಾತನಾಡಿ ಮಾಹಿತಿ ಕೂಡ ಪಡೆದುಕೊಂಡಿದ್ದಾರೆ ಜಮೀರ್ ಅಹಮದ್ ಖಾನ್ ಅವರು. ಅವರು ಪ್ರತಿನಿಧಿಸುವ ಕ್ಷೇತ್ರ ಅದು, ಆ ಕ್ಷೇತ್ರದ ಶಾಸಕರು. ಇನ್ನು ಇದೇ ಸಂದರ್ಭದಲ್ಲಿ ಮಾಧ್ಯಮಗಳ ಕವರೇಜ್ ಇದ್ದ ಸಂದರ್ಭದಲ್ಲೇ ಕರ್ಣ ಅವರಿಗೆ ಬೇರೆ ಹಸು ಕೊಡಿಸುವಂತೆ ಸಚಿವರು ತಮ್ಮ ಆಪ್ತ ಮಣಿ ಅನ್ನುವರಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಪ್ರಶ್ನೆ ಮತ್ತಲ್ಲಿಗೆ ಬಂದು ನಿಲ್ಲುತ್ತೆ. ಮಾಲೀಕನಿಗೇನೋ ನೀವು ಹಣದ ರೂಪದಲ್ಲೋ ಪರ್ಯಾಯ ಹಸುವಿನ ಸ್ವರೂಪದಲ್ಲೋ ಪರಿಹಾರ ಕೊಡ್ತೀರಿ, ಆದರೆ ನೋವನ್ನ ಅನುಭವಿಸಿರುವ ಆ ಮೂರು ಗೋಮಾತೆಗಳು, ಅದಕ್ಕಾದ ನೋವು, ಇದಕ್ಕೇನ್ ಪರಿಹಾರ? ಜಮೀರ್ ಅಹಮದ್ ಖಾನ್ ಅವರು ಭೇಟಿ ನೀಡಿದ್ರು. ಅಲ್ಲಿ ಭೇಟಿ ನೀಡಿ ಮಾಲೀಕನ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಬಹುಶಃ ಜಮೀರ್ ಅಹಮದ್ ಖಾನ್ ಅವರ ರಿಯಾಕ್ಷನ್ ಕೂಡ ಇದೆ, ಗಮನಿಸೋಣ.
ಈಗ ಮನುಷ್ಯನಿಗೆ ಮಾಡೋದು ಒಂದು ಅದು ತಪ್ಪೆ. ಈಗ ಪ್ರಾಣಿಗಳಿಗೆ ರೀ, ಪ್ರಾಣಿಗಳಿಗೆ ಮಾಡ್ತಾರಂದ್ರೆ ಅವ್ರ ಮನುಷ್ಯರು, ಅವರು ಯಾವನಾನ ಇರಲಿ, ಅವನು ಯಾವನಾನ ಇರಲಿ, ಅವನಿಗೆ ಶಿಕ್ಷೆ ಆಗಲೇಬೇಕು. ನಾನು ಅಮುದಾಗಿ ಹೇಳಿದ್ದೀನಿ, ನಾನು ನಿಮ್ಮ ಅಣ್ಣನಿಗೆ ಹೇಳಪ್ಪ, ಅಣ್ಣನಿಗೆ ಹೇಳಮ್ಮ, ನಿನ್ನೆ ಅವ್ರು ಎಲ್ಲೋ ಆಚೆ ಹೋಗಿದ್ದಾರೆ, ಅವರು ಇಲ್ಲ ಇಲ್ಲಿ, ಅವ್ರಿಗೆ ಹೇಳಮ್ಮ, ಅದು ಹಸುಗಳು ಏನಿದೆ ಅದು ನನ್ನ ಕಡೆಯಿಂದ ಕೊಡ್ತೀನಿ ಅಂತ ನಾನು ಅಮೂದಾಗಿ ಹೇಳಿದ್ದೀನಿ. ಅವ್ರ ಅಣ್ಣ ಬಂದಾದಮೇಲೆ ನಾಳೆ ನಾನು ಹಸುಗಳು ಏನು ಡ್ಯಾಮೇಜ್, ಇದು ಹೊಸ ಹಸು ಅವ್ರಿಗೆ ಕೊಡ್ತೀನಿ.
ನಮ್ಮ ನೆಲದ ದುರಂತನೋ ಏನೋ ಗೊತ್ತಿಲ್ಲ, ಇಂಥದ್ದೊಂದು ಘಟನೆ ಆದಾಗ ಅಲ್ಲಿ ದ್ವೇಷ ಅನ್ನೋ ಪದ, ಪ್ರತೀಕಾರ ಅನ್ನೋ ಪದ ತಂತಾನಾಗೆ ತಳಕು ಹಾಕೊಂಡ್ಬಿಡುತ್ತೆ ಅಂತ ಹೇಳಿ ಈ ಪ್ರಕರಣದಲ್ಲೂ ಕೂಡ ಆಗಿರೋದು ಅದೇನೆ. ಹಿಂದೆ ನಡೆದ ಒಂದು ಘಟನೆಯ ಪ್ರತೀಕಾರವಾಗಿ ಇವತ್ತು ಇಂಥ ಕೃತ್ಯ ನಡೆಸಿದ್ದಾರೆ ಕಿಡಿಗೇಡಿಗಳು ಅಂತ ಹೇಳಲಾಗ್ತಾ ಇದೆ. ಧರ್ಮದಂಗಲ್, ವಕ್ಫ್ ವಿಚಾರಕ್ಕೆ ಆದಂತಹ ಒಂದು ಗಲಾಟೆ, ಪ್ರತಿಭಟನೆ, ಆ ಪ್ರತಿಭಟನೆ ಹಾಗೆ ಅಲ್ಲಾದ ಗಲಾಟೆ, ಅದರ ಹಿಂದಿದ್ದ ದ್ವೇಷದ ಪ್ರತೀಕಾರವೇ ಇವತ್ತಾಗಿರುವ ಈ ಘಟನೆ ಅಂತ ಹೇಳಿ ವಿಶ್ಲೇಷಣೆ ಆಗ್ತಾ ಇದೆ. ಯಾಕೆ ಈ ರೀತಿಯ ವಿಶ್ಲೇಷಣೆ ಬರ್ತಾ ಇದೆ? ಅಸಲಿಗೆ ವಕ್ಫ್ ಬೋರ್ಡ್ ವಿಚಾರಕ್ಕೂ ಹಾಗೆ ಈ ಹಸುಗಳಿಗೆ ಇವತ್ತಾಗಿರುವ ಇಂಥದ್ದೊಂದು ದೌರ್ಭಾಗ್ಯದ ಸನ್ನಿವೇಶಕ್ಕೂ ಯಾವ ರೀತಿ ಕನೆಕ್ಷನ್ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಹಸುಗಳ ಕೆಚ್ಚಲು ಕೊಯ್ದ ಕೇಸ್ಗೆ ಬಿಗ್ ಟ್ವಿಸ್ಟ್. ಕಿರಾತಕರ ಕೃತ್ಯಕ್ಕೆ ಕಾರಣವಾಯ್ತ ವಕ್ಫ್ ಪ್ರೊಟೆಸ್ಟ್. ಹಸುಗಳ ಕೆಚ್ಚಲು ಕೊಯ್ಯಲು ಕಾರಣವಾಗಿದ್ದೇ ವಕ್ಫ್ ವಿರುದ್ಧದ ಹೋರಾಟ. ಇಂಥದ್ದೊಂದು ಆರೋಪ ಇಡೀ ಘಟನೆ ಸುತ್ತ ಕೇಳಿಬರುತ್ತಿದೆ. ಒಂದು ಕಡೆ ಚಾಮರಾಜಪೇಟೆ ಪಶು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹಸುಗಳು ಹೋರಾಡ್ತಿವೆ. ಇದರ ಮಧ್ಯೆ ವಕ್ಫ್ ವಿರುದ್ಧದ ಹೋರಾಟಕ್ಕೆ ಇದೇ ಹಸುಗಳನ್ನ ಕೊಂಡೊಯ್ದಿದ್ದಕ್ಕೆ ದ್ವೇಷ ಸಾಧಿಸಲಾಗ್ತಿದೆ ಎಂಬ ಆರೋಪವೂ ಕೇಳಿಬಂದಿದೆ.
ಹೌದು, ಹಸುಗಳ ಮಾಲೀಕ ಕರ್ಣ ತಮ್ಮ ಹಸುಗಳನ್ನ ವಕ್ಫ್ ವಿರುದ್ಧದ ಹೋರಾಟಕ್ಕೆ ತೆಗೆದುಕೊಂಡು ಹೋಗಿದ್ದರು. ಆ ದ್ವೇಷದಿಂದ ಹಸುಗಳ ಮೇಲೆ ದಾಳಿ ಮಾಡಲಾಗಿದೆ ಅಂತ ಪುನೀತ್ ಕೆರೆಹಳ್ಳಿ ದೂಷಿಸಿದ್ದಾರೆ. ಹಿಂದೂ ಮುಸ್ಲಿಂ ದಂಗೆ ಹುಟ್ಟುಹಾಕಲು ಈ ಷಡ್ಯಂತ್ರ ಮಾಡಲಾಗಿದೆ ಅಂತ ಚಕ್ರವರ್ತಿ ಸೂಲಿಬೆಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯಾವ ಪಶು ಆಸ್ಪತ್ರೆಯನ್ನ ಚಾಮರಾಜಪೇಟೆಯಲ್ಲಿ ವಕ್ಫ್ ಬೋರ್ಡ್ಗೆ ವಹಿಸ್ಲಿಕ್ಕೆ ಹೋಗಿದ್ರು, ಆದೇಶವನ್ನು ಹೊರಡಿಸಿದ್ರು, ಅದ್ರ ವಿರುದ್ಧ ಸ್ವತಃ ಯಾವ ಗೋವುಗಳು ಇವತ್ತು ತಮ್ಮ ಕಟ್ ಮಾಡಿದಾರಲ್ಲ, ಆ ಗೋವುಗಳು ಹೋರಾಟಕ್ಕೆ ಹೋಗಿದ್ವು.
ನನ್ಗನ್ಸುತ್ತೆ ಎಲ್ಲೋ ಒಂದು ಕಡೆ ಈ ನಾಡಿನಲ್ಲಿ ಹಿಂದೂ ಮುಸ್ಲಿಂ ದಂಗೆಯನ್ನು ಹುಟ್ಟಾಕುವಂಥ ಪ್ರಯತ್ನವನ್ನ ಕೆಲವರು ಮಾಡ್ತಾ ಇದ್ದಾರೆ.
ಇನ್ನು ಹಸುವಿನ ಕೆಚ್ಚಲು ಕತ್ತರಿಸುವುದು ಜಿಹಾದಿ ಮನಸ್ಥಿತಿಯನ್ನ ನಾನೆಂದು ಕಂಡಿರಲಿಲ್ಲ ಅಂತ ಆರ್ ಅಶೋಕ್ ಕಿಡಿಕಾರಿದ್ರು. ಇತ್ತ ಕಿಡಿಗೇಡಿಗಳ ಕ್ರೂರತನ ಒಳ್ಳೆಯದಲ್ಲ ಎಂದು ಅಶ್ವಥ್ ನಾರಾಯಣ್ ಖಂಡಿಸಿದ್ರು.
ಈಗ ಸಂಕ್ರಾಂತಿ ಹಬ್ಬದ ಗಿಫ್ಟ್ ಆಗಿ ಹಸುವಿನ ಕೆಚ್ಚಲನ್ನೇ ಕೊಯ್ದಂಥ ಒಂದು ಜಿಹಾದಿ ಮನಸ್ಸುಗಳು, ಈ ಜಿಹಾದಿ ಮನಸ್ಸುಗಳು ನಾವು ನೋಡ್ತಾ ಇದ್ದೀರಿ. ಯಾರನ್ನೂ ಕೂಡ ನಾನೆಂದೂ ಕಂಡು ಕೇಳಿರಲೇ ಇಲ್ಲ. ಇದು ಫಸ್ಟ್ ನನ್ನ ಲೈಫಲ್ಲೇ ನಾನು ಫಸ್ಟ್ ಟೈಮ್ ಈ ಥರದ ಒಂದು ಘಟನೆ ನೋಡ್ತಾ ಇರೋವಂಥದ್ದು. ಇದು ಜಿಹಾದಿ ಮನಸ್ಸಿಲ್ಲ ಅಂದರೆ ಇವ್ರು ಯಾರು ಹಿಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಏನೊಂದು ಹಾಲನ್ನು ಕೊಡೋಂಥ ಆ ಕಾಮಧೇನು, ಆ ತಾಯಿ ಗೋಮಾತವನ್ನು ಈ ರೀತಿ ಕ್ರೂರವಾಗಿ ಕೆಚ್ಚಲನ್ನು ಕುಯ್ಯುವಂಥದ್ದು ನಿಜಕ್ಕೂ ಕ್ರೂರಿತನ. ಇದನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ.
ಹಸು ಕೆಚ್ಚಲು ಕೊಯ್ದ ಬಗ್ಗೆ ನನಗೆ ಮಾಹಿತಿ ಇಲ್ಲ ಎಂದ ಪರಮೇಶ್ವರ್ ರಿಪೋರ್ಟ್ ತರಿಸಿಕೊಳ್ತೀವಿ ಅಂದ್ರು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತೀವಿ ಅಂತ ಎಚ್ಚರಿಕೆ ಕೊಟ್ರು.
ಅಲ್ಲ, ನಾನು ರಿಪೋರ್ಟ್ ತೊಗೊಳ್ತೀನಿ. ಅದೇನು ಏನು ಅಂತ ಗೊತ್ತಿಲ್ಲ ನನಗೆ. ಆ ಸ್ಟೇಷನ್ ಲಿಮಿಟ್ಸಲ್ಲೇ ಅವರು ಹ್ಯಾಂಡಲ್ ಮಾಡಿರ್ತಾರೆ. ಅದನ್ನು ನಾನು ರಿಪೋರ್ಟ್ ತೊಗೊಳ್ತೀನಿ.
ಈಗ ತಾನೇ ಇದೆ ಅಲ್ಲಿ ಕಮಿಷನರ್ ಜೊತೆ ಮಾತಾಡದೆ ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಅವ್ರು ಯಾರು ಅಂತ ಪತ್ತೆ ಹಚ್ಚಬೇಕು.
ಕೊಡ್ಬೇಕು, ಸಹಾಯ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಸರ್ಕಾರ ಅವ್ರ ಪರವಾಗಿದೆ, ಜಿಹಾದಿಗಳ ಪರವಾಗಿದೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗ್ತದೆ.
ಸದ್ಯ ಹಸುವಿನ ಮಾಲೀಕ ಕರ್ಣ ನೀಡಿರೋ ದೂರಿನ ಮೇಲೆ ಕಾಟನ್ಪೇಟೆ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ. ಘಟನಾ ಸ್ಥಳದಲ್ಲಿ ನಾಲ್ವರು ಇನ್ಸ್ಪೆಕ್ಟರ್ಸ್ ತೆರಳಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಘಟನಾ ಸ್ಥಳದಲ್ಲಿ ಸಿಸಿಟಿವಿ ಕ್ಯಾಮೆರಾ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಕೀಚಕರಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. Bureau report, Republic Kannada.
ಬೆಂಗಳೂರಿನ ಚಾಮರಾಜಪೇಟೆಯ ಪಶು ಆಸ್ಪತ್ರೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಭೇಟಿ ನೀಡಿದ್ರು. ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸಲಾಗ್ತಾ ಇದೆ ಈ ಘಟನೆಯಲ್ಲಿ ಗಾಯಗೊಂಡಿರುವ ಹಸುಗಳಿಗೆ. ಹಸುವಿನ ಮಾಲೀಕ ಕರ್ಣನ ಜೊತೆಯಲ್ಲಿ ಮಾತನಾಡಿ ಮಾಹಿತಿ ಕೂಡ ಪಡೆದುಕೊಂಡಿದ್ದಾರೆ ಜಮೀರ್ ಅಹಮದ್ ಖಾನ್ ಅವರು. ಅವರು ಪ್ರತಿನಿಧಿಸುವ ಕ್ಷೇತ್ರ ಅದು, ಆ ಕ್ಷೇತ್ರದ ಶಾಸಕರು. ಇನ್ನು ಇದೇ ಸಂದರ್ಭದಲ್ಲಿ ಮಾಧ್ಯಮಗಳ ಕವರೇಜ್ ಇದ್ದ ಸಂದರ್ಭದಲ್ಲೇ ಕರ್ಣ ಅವರಿಗೆ ಬೇರೆ ಹಸು ಕೊಡಿಸುವಂತೆ ಸಚಿವರು ತಮ್ಮ ಆಪ್ತ ಮಣಿ ಅನ್ನುವರಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ.
ಪ್ರಶ್ನೆ ಮತ್ತಲ್ಲಿಗೆ ಬಂದು ನಿಲ್ಲುತ್ತೆ. ಮಾಲೀಕನಿಗೇನೋ ನೀವು ಹಣದ ರೂಪದಲ್ಲೋ ಪರ್ಯಾಯ ಹಸುವಿನ ಸ್ವರೂಪದಲ್ಲೋ ಪರಿಹಾರ ಕೊಡ್ತೀರಿ, ಆದರೆ ನೋವನ್ನ ಅನುಭವಿಸಿರುವ ಆ ಮೂರು ಗೋಮಾತೆಗಳು, ಅದಕ್ಕಾದ ನೋವು ಇದಕ್ಕೇನ್ ಪರಿಹಾರ? ಜಮೀರ್ ಅಹಮದ್ ಖಾನ್ ಅವರು ಭೇಟಿ ನೀಡಿದ್ರು. ಅಲ್ಲಿ ಭೇಟಿ ನೀಡಿ ಮಾಲೀಕನ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ. ಬಹುಶಃ ಜಮೀರ್ ಅಹಮದ್ ಖಾನ್ ಅವರ ರಿಯಾಕ್ಷನ್ ಕೂಡ ಇದೆ, ಗಮನಿಸೋಣ.
ಈಗ ಮನುಷ್ಯನ್ಗೆ ಮಾಡೋದು ಒಂದು ಅದು ತಪ್ಪೆ. ಈಗ ಪ್ರಾಣಿಗಳಿಗೆ ರೀ, ಪ್ರಾಣಿಗಳಿಗೆ ಮಾಡ್ತಾರಂದ್ರೆ ಅವ್ರ ಮನುಷ್ಯರು ಅವರು. ಯಾವನಾನ ಇರಲಿ ಅವನು, ಅವನು ಯಾವನಾನ ಇರಲಿ, ಅವನಿಗೆ ಶಿಕ್ಷೆ ಆಗಲೇಬೇಕು. ನಾನು ಅಮುದಾಗಿ ಹೇಳಿದ್ದೀನಿ, ನಾನು ನಿಮ್ಮ ಅಣ್ಣನಿಗೆ ಹೇಳಪ್ಪ, ಅಣ್ಣನಿಗೆ ಹೇಳಮ್ಮ, ನಿನ್ನೆ ಅವ್ರು ಎಲ್ಲೋ ಆಚೆ ಹೋಗಿದ್ದಾರೆ, ಅವ್ರು ಇಲ್ಲ ಇಲ್ಲಿ, ಅವ್ರಿಗೆ ಹೇಳಮ್ಮ, ಅದು ಹಸುಗಳು ಏನಿದೆ ಅದು ನನ್ನ ಕಡೆಯಿಂದ ಕೊಡ್ತೀನಿ ಅಂತ ನಾನು ಅಮೂದಾಗಿ ಹೇಳಿದ್ದೀನಿ. ಅವ್ರ ಅಣ್ಣ ಬಂದಾದಮೇಲೆ ನಾಳೆ ನಾನು ಹಸುಗಳು ಏನು ಡ್ಯಾಮೇಜ್ ಇದು ಹೊಸ ಹಸು ಅವ್ರಿಗೆ ಕೊಡ್ತೀನಿ.
ನಮ್ಮ ನೆಲದ ದುರಂತನೋ ಏನೋ ಗೊತ್ತಿಲ್ಲ, ಇಂಥದ್ದೊಂದು ಘಟನೆ ಆದಾಗ ಅಲ್ಲಿ ದ್ವೇಷ ಅನ್ನೋ ಪದ, ಪ್ರತೀಕಾರ ಅನ್ನೋ ಪದ ತಂತಾನಾಗೆ ತಳಕು ಹಾಕೊಂಡ್ಬಿಡುತ್ತೆ ಅಂತ ಹೇಳಿ ಈ ಪ್ರಕರಣದಲ್ಲೂ ಕೂಡ ಆಗಿರೋದು ಅದೇನೆ. ಹಿಂದೆ ನಡೆದ ಒಂದು ಘಟನೆಯ ಪ್ರತೀಕಾರವಾಗಿ ಇವತ್ತು ಇಂಥ ಕೃತ್ಯ ನಡೆಸಿದ್ದಾರೆ ಕಿಡಿಗೇಡಿಗಳು ಅಂತ ಹೇಳಲಾಗ್ತಾ ಇದೆ. ಧರ್ಮದಂಗಲ್, ವಕ್ಫ್ ವಿಚಾರಕ್ಕೆ ಆದಂತಹ ಒಂದು ಗಲಾಟೆ, ಪ್ರತಿಭಟನೆ, ಆ ಪ್ರತಿಭಟನೆ ಹಾಗೆ ಅಲ್ಲಾದ ಗಲಾಟೆ, ಅದರ ಹಿಂದಿದ್ದ ದ್ವೇಷದ ಪ್ರತೀಕಾರವೇ ಇವತ್ತಾಗಿರುವ ಈ ಘಟನೆ ಅಂತ ಹೇಳಿ ವಿಶ್ಲೇಷಣೆ ಆಗ್ತಾ ಇದೆ. ಯಾಕೆ ಈ ರೀತಿಯ ವಿಶ್ಲೇಷಣೆ ಬರ್ತಾ ಇದೆ? ಅಸಲಿಗೆ ವಕ್ಫ್ ಬೋರ್ಡ್ ವಿಚಾರಕ್ಕೂ ಹಾಗೆ ಈ ಹಸುಗಳಿಗೆ ಇವತ್ತಾಗಿರುವ ಇಂಥದ್ದೊಂದು ದೌರ್ಭಾಗ್ಯದ ಸನ್ನಿವೇಶಕ್ಕೂ ಯಾವ ರೀತಿ ಕನೆಕ್ಷನ್ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಹಸುಗಳ ಕೆಚ್ಚಲು ಕೊಯ್ದ ಕೇಸ್ಗೆ ಬಿಗ್ ಟ್ವಿಸ್ಟ್. ಕಿರಾತಕರ ಕೃತ್ಯಕ್ಕೆ ಕಾರಣವಾಯ್ತ ವಕ್ಫ್ ಪ್ರೊಟೆಸ್ಟ್? ಹಸುಗಳ ಕೆಚ್ಚಲು ಕೊಯ್ಯಲು ಕಾರಣವಾಗಿದ್ದೇ ವಕ್ಫ್ ವಿರುದ್ಧದ ಹೋರಾಟ. ಇಂಥದ್ದೊಂದು ಆರೋಪ ಇಡೀ ಘಟನೆ ಸುತ್ತ ಕೇಳಿಬರುತ್ತಿದೆ. ಒಂದು ಕಡೆ ಚಾಮರಾಜಪೇಟೆ ಪಶು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹಸುಗಳು ಹೋರಾಡ್ತಿವೆ. ಇದರ ಮಧ್ಯೆ ವಕ್ಫ್ ವಿರುದ್ಧದ ಹೋರಾಟಕ್ಕೆ ಇದೇ ಹಸುಗಳನ್ನ ಕೊಂಡೊಯ್ದಿದ್ದಕ್ಕೆ ದ್ವೇಷ ಸಾಧಿಸಲಾಗ್ತಿದೆ ಎಂಬ ಆರೋಪವೂ ಕೇಳಿಬಂದಿದೆ. ಹೌದು, ಹಸುಗಳ ಮಾಲೀಕ ಕರ್ಣ ತಮ್ಮ ಹಸುಗಳನ್ನ ವಕ್ಫ್ ವಿರುದ್ಧದ ಹೋರಾಟಕ್ಕೆ ತೆಗೆದುಕೊಂಡು ಹೋಗಿದ್ದರು. ಆ ದ್ವೇಷದಿಂದ ಹಸುಗಳ ಮೇಲೆ ದಾಳಿ ಮಾಡಲಾಗಿದೆ ಅಂತ ಪುನೀತ್ ಕೆರೆಹಳ್ಳಿ ದೂಷಿಸಿದ್ದಾರೆ. ಹಿಂದೂ ಮುಸ್ಲಿಂ ದಂಗೆ ಹುಟ್ಟುಹಾಕಲು ಈ ಷಡ್ಯಂತ್ರ ಮಾಡಲಾಗಿದೆ ಅಂತ ಚಕ್ರವರ್ತಿ ಸೂಲಿಬೆಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯಾವ ಪಶು ಆಸ್ಪತ್ರೆಯನ್ನ ಚಾಮರಾಜಪೇಟೆಯಲ್ಲಿ ವಕ್ಫ್ ಬೋರ್ಡ್ಗೆ ವಹಿಸ್ಲಿಕ್ಕೆ ಹೋಗಿದ್ರು, ಆದೇಶವನ್ನು ಹೊರಡಿಸಿದ್ರು. ಅದ್ರ ವಿರುದ್ಧ ಸ್ವತಃ ಯಾವ ಗೋವುಗಳು ಇವತ್ತು ತಮ್ಮ ಕಟ್ ಮಾಡಿದಾರಲ್ಲ, ಆ ಗೋವುಗಳು ಹೋರಾಟಕ್ಕೆ ಹೋಗಿದ್ವು.
ನನ್ಗನ್ಸುತ್ತೆ ಎಲ್ಲೋ ಒಂದು ಕಡೆ ಈ ನಾಡಿನಲ್ಲಿ ಹಿಂದೂ ಮುಸ್ಲಿಂ ದಂಗೆಯನ್ನು ಹುಟ್ಟಾಕುವಂಥ ಪ್ರಯತ್ನವನ್ನ ಕೆಲವರು ಮಾಡ್ತಾ ಇದ್ದಾರೆ.
ಇನ್ನು ಹಸುವಿನ ಕೆಚ್ಚಲು ಕತ್ತರಿಸುವುದು ಜಿಹಾದಿ ಮನಸ್ಥಿತಿಯನ್ನ ನಾನೆಂದು ಕಂಡಿರಲಿಲ್ಲ ಅಂತ ಆರ್ ಅಶೋಕ್ ಕಿಡಿಕಾರಿದ್ರು. ಇತ್ತ ಕಿಡಿಗೇಡಿಗಳ ಕ್ರೂರತನ ಒಳ್ಳೆಯದಲ್ಲ ಎಂದು ಅಶ್ವಥ್ ನಾರಾಯಣ್ ಖಂಡಿಸಿದ್ರು.
ಈಗ ಸಂಕ್ರಾಂತಿ ಹಬ್ಬದ ಗಿಫ್ಟ್ ಆಗಿ ಹಸುವಿನ ಕೆಚ್ಚಲನ್ನೇ ಕೊಯ್ದಂಥ ಒಂದು ಜಿಹಾದಿ ಮನಸ್ಸುಗಳು, ಈ ಜಿಹಾದಿ ಮನಸ್ಸುಗಳು ನಾವು ನೋಡ್ತಾ ಇದ್ದೀರಿ. ಯಾರನ್ನೂ ಕೂಡ ನಾನೆಂದೂ ಕಂಡು ಕೇಳಿರಲೇ ಇಲ್ಲ. ಇದು ಫಸ್ಟು ನನ್ನ ಲೈಫಲ್ಲೇ ನಾನು ಫಸ್ಟ್ ಟೈಮ್ ಈ ಥರದ ಒಂದು ಘಟನೆ ನೋಡ್ತಾ ಇರೋವಂಥದ್ದು. ಇದು ಜಿಹಾದಿ ಮನಸ್ಸಿಲ್ಲ ಅಂದರೆ ಇವ್ರು ಯಾರು ಹಿಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಏನೊಂದು ಹಾಲನ್ನು ಕೊಡೋಂಥ ಆ ಕಾಮಧೇನು, ಆ ತಾಯಿ ಗೋಮಾತವನ್ನು ಈ ರೀತಿ ಕ್ರೂರವಾಗಿ ಕೆಚ್ಚಲನ್ನು ಕುಯ್ಯುವಂಥದ್ದು ನಿಜಕ್ಕೂ ಕ್ರೂರಿತನ. ಇದನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ.
ಹಸು ಕೆಚ್ಚಲು ಕೊಯ್ದ ಬಗ್ಗೆ ನನಗೆ ಮಾಹಿತಿ ಇಲ್ಲ ಎಂದ ಪರಮೇಶ್ವರ್ ರಿಪೋರ್ಟ್ ತರಿಸಿಕೊಳ್ತೀವಿ ಅಂದ್ರು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತೀವಿ ಅಂತ ಎಚ್ಚರಿಕೆ ಕೊಟ್ರು.
ಅಲ್ಲ, ನಾನು ರಿಪೋರ್ಟ್ ತೊಗೊಳ್ತೀನಿ. ಅದೇನು ಏನು ಅಂತ ಗೊತ್ತಿಲ್ಲ ನನಗೆ. ಆ ಸ್ಟೇಷನ್ ಲಿಮಿಟ್ಸಲ್ಲೇ ಅವರು ಹ್ಯಾಂಡಲ್ ಮಾಡಿರ್ತಾರೆ. ಅದನ್ನು ನಾನು ರಿಪೋರ್ಟ್ ತೊಗೊಳ್ತೀನಿ.
ಈಗ ತಾನೇ ಇದೆ ಅಲ್ಲಿ ಕಮಿಷನರ್ ಜೊತೆ ಮಾತಾಡಿದೆ, ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಅವ್ರು ಯಾರು ಅಂತ ಪತ್ತೆ ಹಚ್ಚಬೇಕು.
ಕೊಡಬೇಕು, ಸಹಾಯ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಸರ್ಕಾರ ಅವ್ರ ಪರವಾಗಿದೆ, ಜಿಹಾದಿಗಳ ಪರವಾಗಿದೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗ್ತದೆ.
ಸದ್ಯ ಹಸುವಿನ ಮಾಲೀಕ ಕರ್ಣ ನೀಡಿರೋ ದೂರಿನ ಮೇಲೆ ಕಾಟನ್ಪೇಟೆ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ. ಘಟನಾ ಸ್ಥಳದಲ್ಲಿ ನಾಲ್ವರು ಇನ್ಸ್ಪೆಕ್ಟರ್ಸ್ ತೆರಳಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಘಟನಾ ಸ್ಥಳದಲ್ಲಿ ಸಿಸಿಟಿವಿ ಕ್ಯಾಮೆರಾ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಕೀಚಕರಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. Bureau report, Republic Kannada.